ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆ ಇಡೀ ಕುಟುಂಬಕ್ಕೆ ನಾನು ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ನನಗೂ ಕೂಡ ಆ ಇಬ್ಬರು ಚಿಕ್ಕಮ್ಮ ಚಿಕ್ಕಪ್ಪ, ಅದರ ಜೊತೆಯಲ್ಲಿ ಈಗ ನನ್ನ ಸಹೋದರ ಬಸವರಾಜ್ ಅವರು ಕಾಣಿಸಿದ್ರು. ಹೋದ ವಾರ ನನ್ನ ತಮ್ಮನ ನೆನಪಿನಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿ ಹೇಳಿದ್ರು. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಅದಕ್ಕೆ ಶ್ರಮ ಮತ್ತು ಪರಿಶ್ರಮ ಎರಡೂ ಇದೆ. ಅದರಲ್ಲೂ ವಿಶೇಷವಾಗಿ ಒಂದು ಇತಿಹಾಸವನ್ನು ನಾನು ಸನ್ಮಾನ್ಯ ಟೀಚರ್ಸ್ಗಳಲ್ಲಿ ನಾನು ಜ್ಞಾಪಿಸ್ಕೊಳ್ತಾ ಇದ್ದೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂರು ಮಂತ್ರಗಳನ್ನ ಹಾಕಿಕೊಟ್ರು. ಶಿಕ್ಷಣ, ಸಂಘಟನೆ, ಹೋರಾಟ. ಆ ಶಿಕ್ಷಣ ಸಂಘಟನೆ ಹೋರಾಟ ಪ್ರಾರಂಭ ಆಗಿದ್ದು ಇಂದಿಗೆ 100 ವರ್ಷ. ಇಂದಿಗೆ 100 ವರ್ಷ ಶಿಕ್ಷಣ ಸಂಘಟನೆ ಹೋರಾಟ. ಈ ದೇಶಕ್ಕೆ ಮೊದಲೇ ಸಾಮಾಜಿಕ ನ್ಯಾಯ, ಈ ದೇಶದಲ್ಲಿ, ಭಾರತ ದೇಶದಲ್ಲಿ ಸಾಮಾಜಿಕ ನ್ಯಾಯ ಕೊಟ್ಟಿದ್ದು ಶಾಹು ಮಹಾರಾಜರು. ಅವರು ಅವರ ಸಂಸ್ಥಾನದಲ್ಲಿ ಹಿಂದುಳಿದ ವರ್ಗದವರಿಗೆ ಪ್ರಥಮವಾಗಿ ಮೀಸಲಾತಿಯನ್ನ ತರ್ತಾರೆ. ಆಗ ಶಾಹು ಮಹಾರಾಜರನ್ನ ನೋಡಕ್ಕೆ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೇಳಿ ಕಳಿಸ್ತಾರೆ, ನೀವು ಬಂದು ನನ್ನ ಹತ್ರ ಮಾತಾಡಿ ಅಂತ. ಅವರು ಅಲ್ಲಿ ಹೋಗಿ ಮಾತಾಡ್ಕೊಂಡು ಬಡವರಿಗೆ ದುಡ್ಡು ಸಹಕಾರ ಮಾಡಿ ಅಥವಾ ಅವ್ರಿಗೊಂದು ಸಹಾಯ ಮಾಡಿ ಆರ್ಥಿಕ ಭದ್ರತೆಯನ್ನು ಕೊಡ್ಬೋದು. ಆ ವಿದ್ಯೆ ಇಲ್ಲದಿರೋರ್ಗೂ ಕೊಡ್ಬೋದು. ಆದ್ರೆ ವಿದ್ಯೆ ಇದೆಯಲ್ಲ, ಅದು ಸಕಲರಿಗೂ ಸಲ್ಲಬೇಕಾಗಿರ್ತಕ್ಕಂಥ ಅಂಶ. ಈ ವಿದ್ಯೆ ಇರ್ತಕ್ಕಂಥದ್ದು ಎಲ್ಲರಿಗೂ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಪ್ರಕೃತಿ ದತ್ತವಾಗಿ ಬಂದಿರತಕ್ಕಂಥ ಈ ನಿಯಮದಲ್ಲಿ ನಾವೆಲ್ಲರೂ ಕೂಡ ಶಿಕ್ಷಣ ಪಡೆಯಲೇಬೇಕಾದಂಥದ್ದು. ಅದು ಟೀಚರ್ಸ್ ಇರ್ತಕ್ಕಂಥದ್ದು, ನೀವು ಶಿಲ್ಪಿಗಳು. ಬರೀ ಟೀಚರ್ಸು ಬಂದು ಏನೋ ಟೀಚರ್ ಕೆಲಸ ಮಾಡೋದು ಅಂತಲ್ಲ, ನಿಮ್ಮ ಕೈಯಲ್ಲಿ, ಟೀಚರ್ಸ್ ಕೈಯಲ್ಲಿ ಸಾವಿರಾರು ಜನ ಮಕ್ಕಳು ಶಿಲ್ಪಿಗಳಾಗ್ತಾರೆ. ಒಂದು ಕಲ್ಲನ್ನ, ಒಂದು ಬಂಡೆಯನ್ನ ಕೆತ್ತಬೇಕಾದ್ರೆ ಅದಕ್ಕೆ
ಬಹಳ ಸಂತೋಷದ ವಿಚಾರ. ಇನ್ನು ಇಂಥ ಕಾರ್ಯಕ್ರಮಗಳನ್ನ, ಹೆಚ್ಚೆಚ್ಚು ಕಾರ್ಯಕ್ರಮಗಳನ್ನ, ಅದು ಅವರ ತಂದೆ ಅವರ ಹೆಸರಲ್ಲಿ ಆಯೋಜಿಸಿರುವಂಥದ್ದು ಬಹಳ ಹೆಮ್ಮೆಯ ವಿಷಯ. ಯಾವ ಒಂದು ವಿಷಯಕ್ಕಾಗಿ ನಾನು ಸುಮಾರು ಶಾಲೆಗಳ ಕರೆದ ಯಾವ ಶಾಲೆಗೂ ಹೋಗಿಲ್ಲ. ನಾನು ನಮ್ಮ ತಂದೆ ತಾಯಿ ಹೆಸರಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಮಾಡ್ತಾ ಇದ್ದೀನಿ ಎಂದದಕ್ಕೆ ಮಾತ್ರ ನಾನು ಇಲ್ಲಿ ಬಂದಿದ್ದು. ನನಗೆ ಸುಮಾರು ಸ್ಕೂಲ್ಗಳು ಹೆಚ್ಚು ಕಡಿಮೆ ವಾರಕ್ಕೊಂದು ಎರಡು ಸ್ಕೂಲ್ ಇನ್ವೈಟ್ ಬರುತ್ತೆ, ಎಲ್ಲೂ ಹೋಗಲ್ಲ ನಾನು. ಇವತ್ತು ಒಂದೊಂದು ತಂದೆ ತಾಯಿಯ ನೆನಪಿಗಾಗಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನನಗೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ಬಹಳ ಖುಷಿ ಆಯಿತು. ಎಲ್ಲರೂ ಕೂಡ ಏನ್ ಮಾಡ್ಬೇಕು? ನೀವೆಲ್ಲ ಓದ್ಬೇಕು, ಚೆನ್ನಾಗಿ ಓದ್ತಿರಲ್ವಾ? ಎಲ್ಲ.
ಮುನಿಯಲ್ಲಪ್ಪ ಅವರ ಮಕ್ಕಳಾದ ಎಂ ಸ್ವಾಮಿ, ಚಿನ್ನಪ್ಪ, ಮುನಿರಾಜು ಇವ್ರ ಕುಟುಂಬ ಎಲ್ಲ ಸೇರಿ ಇವತ್ತು ಈ ಮಕ್ಕಳಿಗೆ ಒಂದು ಕಾರ್ಯಕ್ರಮಕ್ಕೆ ಪುಸ್ತಕ ವಿತರಣೆ, ಪೆನ್ನು, ಜಾಮೆಟ್ರಿ ಬಾಕ್ಸ್ ಎಲ್ಲ ಒಂದು ಮಾಡ್ಕೊಂಡು ನಮಗೆಲ್ಲ ಸಂತೋಷನೇ. ಯಾಕಂದ್ರೆ ನಾವು ಸುಮಾರು 5-6 ವರ್ಷ ಆಯ್ತು ನಮ್ಮ ಬಸವರಾಜವರು ಅವರ ತಮ್ಮ ತೀರೋಗ ನೆನಪು ಮಾಡಿ ಪ್ರತಿ ವರ್ಷ ಇದೇ ತರ ಕರೆದು ಮಾಡ್ತಾ ಇದ್ರು. 5 ವರ್ಷ ಆಯ್ತು ಸ್ಟಾಪ್ ಮಾಡಿ. ಅದಕ್ಕೆ ಮುಂಚೆ ಯಾವಾಗಲೂ ಪ್ರತಿ ವರ್ಷ ಸ್ಕೂಲಲ್ಲಿ ಕರೆಸಿ ಸುಮಾರು ಅಲ್ಲ, ನಮ್ಗ ನೆನಪು ವರ್ಷ ವರ್ಷ ಬಂದು ಅವ್ರು ನಡೆಸ್ಕೊತಾ ಇದ್ರು. ಇವತ್ತಿನ ಇದನ್ನ ನೋಡ್ಕೊಂಡು ಇನ್ನ ಎಲ್ಲ ಎಷ್ಟು ಜನ ಅವ್ರೆ ಅವರೆಲ್ಲ ಇದೇ ತರ ಮಾಡ್ಲಿ, ಮಕ್ಕಳಿಗೆ ಒಳ್ಳೇದಾಗ್ಲಿ. ನಾವೆಲ್ಲ ಕುತ್ಕೊಳ್ಳೋ ಜಾಗ ಇಲ್ಲ, ಬ್ರಿಟಿಷ್ ಸ್ಕೂಲಾಗ ಕುತ್ಕೊಳ್ಳೋ ಜಾಗ ಇತ್ತಲ್ಲ ನಮ್ಗೆಲ್ಲ. ಗೌರ್ಮೆಂಟ್ ಉಪ್ಪಿಟ್ಟು ಮಾಡಿ ಕೊಟ್ಟು ತಿಂದು ವಿದ್ಯಾಭ್ಯಾಸ ಮಾಡೋದು ನಾವೆಲ್ಲ ಸ್ಕೂಲಾಗ. ಇಲ್ಲಿರೋರು ಎಲ್ಲರೂ ಅಷ್ಟೇ. ಆ ಸ್ಕೂಲ್ ಒಂದು ಮಠ ಇದ್ದಂಗಿತ್ತು. ಫಸ್ಟ್ ಅಲ್ಲಿ ಆ ಎ ಬಿ ಎರಡೇ ಇದ್ದಿದ್ದು, ಸಿ ಕ್ಲಾಸ್ ಏನಿಲ್ಲ. ಅಲ್ಲಿ ಒಂದು ಮಠ ಇತ್ತು. ಆ ಮಠ ನಾವೆಲ್ಲ ಇದ್ದು ವಿದ್ಯಾಭ್ಯಾಸ ಮಾಡಿ ಇವತ್ತೆಲ್ಲ ಇಷ್ಟೆಲ್ಲ ಇದಾಗಿದ್ರೆ ದಯವಿಟ್ಟು ನಿಮ್ಗೆ ಜಾಗ ಸಾಕೋದು ನಮ್ಮ MLA ಅವರು ಒಂದು ಬಿಲ್ಡಿಂಗ್ ಸಮಸ್ಯೆ ಕಟ್ಕೊಂಡವ್ರೆ. ಇದಕ್ಕ ಇನ್ನೂ ಒಂದು 5 ಕೋಟಿ ರೂಪಾಯಿ ಬಿಲ್ಡಿಂಗ್ ಇನ್ನೂ ಒಂದು ಮೇಲ್ಗಡೆ ಆಟೋ ಎಲ್ಲ ಬರ್ತಾವ್ರೆ. ದಯವಿಟ್ಟು ಬಸವರಾಜ ಬೇರೆ.
ವ್ಯಾಪಕವಾದಂಥ ಒಂದು ಕಾರ್ಯಕ್ರಮ, ತಂದೆ ತಾಯಿಯ ಒಂದು ನೆನಪಿನಲ್ಲಿ ಅವ್ರಿಗೆ ಗೌರವ ಅರ್ಪಣೆ ಮಾಡುವ ಒಂದು ಸುಸಂದರ್ಭ. ಯಾರು ತಂದೆ ತಾಯಿ ವಿಚಾರದಲ್ಲಿ ಏನೇ ಕಾರ್ಯಕ್ರಮವನ್ನು, ಸಾಮಾಜಿಕ ಕಾರ್ಯಕ್ರಮವನ್ನು ಮಾಡುವಂಥ ಸಂದರ್ಭದಲ್ಲಿ ಯಾರು ಏನೇ ಮಾಡಿದ್ರು ಅವರ ಜೊತೆ ಇರ್ತೇನೆ ಅಂತ ಹೇಳೋದಕ್ಕೆ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ಮುನಿರಾಜ್ ಹೇಳಿದಾಗ ಅಪ್ಪ ಅಮ್ಮನ ಹೆಸರಲ್ಲಿ ಶಾಲಾ ಮಕ್ಕಳಿಗೆ ಪುಸ್ತಕಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ, ಬರಬೇಕು ಅಂತ ಹೇಳಿದಾಗ ಬಹಳ ಖುಷಿಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ತಂದೆ ತಾಯಿ ಇರೋವರೆಗೂ ಅವರನ್ನ ನೆನೆಸ್ಕೊಳ್ತಾರೆ. ತಂದೆ ತಾಯಿ ಹೋದ್ಮೇಲೆ ಅವರನ್ನ ಮರೆಯುವಂತ ಜನರ ಮಧ್ಯೆ ಇವತ್ತು ತಂದೆ ತಾಯಿಯನ್ನ ನೆನೆಸ್ಕೊಳ್ತಕ್ಕಂಥ ಒಂದು ಅವಿಸ್ಮರಣೀಯವಾದಂತ ಒಂದು ಕಾರ್ಯಕ್ರಮವನ್ನು ಸಹೋದರ ಮುನಿರಾಜ್ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನ ನಿಮ್ಮ ಮೂಲಕ ತಿಳಿಸಕ್ಕೆ ಬಯಸ್ತೇನೆ. ಪ್ರತಿಯೊಬ್ಬರು ಕೂಡ ತಂದೆ ತಾಯಿಯನ್ನ ಮೊದಲು ದೇವರು ಅವರೇ ನಮಗೆ. ತಂದೆ ತಾಯಿ ಆಮೇಲೆ ನಾವು ಪೂಜೆ ಮಾಡ್ತಕ್ಕಂಥ.
ಗುಣಶಣ್ಣವರು ಕರಾಟೆಯನ್ನು ಕಲಿಸ್ಕೊಡ್ಬೇಕಂತ ಅವರೇ ಮಾಡಿದ್ದಾರೆ. ಅದಕ್ಕೋಸ್ಕರ ನಾನು ಅವ್ರು ಏನು ಹೇಳ್ತಾರೋ ಅದನ್ನು ನಾನು ಕಲಿಸ್ಕೊಡೋಕೆ ರೆಡಿಯಾಗಿದ್ದೀನಿ. ಫಸ್ಟಿಂದ ನಾವು 20-30 ವರ್ಷದಿಂದ ನಾನು ಇದೇ ಫೀಲ್ಡಲ್ಲಿ ನಾನು ಕರಾಟೆ ಕಲಿಸ್ಕೊಡ್ತಾ ಇದ್ದೀನಿ. ಇವಾಗ ಕರಾಟೆ ಒಂದೇ ಅಲ್ಲ, ಸಿಲಂಬಂ, ಕರಾಟೆ, ಕಲಾರಿ ಇದೆಲ್ಲ ನಾವು ಕಲಿಸ್ತಾ ಇದ್ದೀವಿ ಹುಡುಗರಿಗೆ. ಹುಡುಗರಿಗೆ ಅಂದ್ರೆ ತುಂಬಾ ಪ್ರೀತಿ ಮುರಾನಣ್ಣವ್ರಿಗೆ. ಅವ್ರಿಗೋಸ್ಕರ ಅವ್ರು ಏನಾದ್ರು ಒಂದು ಮಾಡಲೇಬೇಕು ಅಂತ ಅವರು ಚಿಕ್ಕ ವಯಸ್ಸಿನಿಂದನೂ ಅದೇ ಇದ್ರಲ್ಲಿ ಬಂದಿರೋರು. ಅವರು ಮಕ್ಕಳಂದ್ರೆ ಪ್ರಾಣ, ತಾಯಿ ತಂದೆ ಅಂದ್ರೆ ಪ್ರಾಣ.
ಪ್ಲಸ್ ಅದು ಅತಿ ಮುಖ್ಯವಾಗಿ ನಿಮಗೆ ಇಂಪಾರ್ಟೆಂಟ್, ನಿಮ್ಮ ಪೇರೆಂಟ್ಸ್ಗೆ ನೀವು ఏ ರೀತಿ ಇದ್ದೀರಾ ಅಂತ ಗೊತ್ತಾಗುತ್ತೆ. ಅದರಿಂದ ಅವ್ರಿಗೂ ರೆಸ್ಪೆಕ್ಟ್ ಬರುತ್ತೆ, ನಿಮಗೂ ನಿಮ್ಮ ಜೀವನದಲ್ಲಿ ಮುಂದೆ ಏನಾದರೂ ಸಾಧನೆ ಮಾಡಬೇಕಂದ್ರೆ ಅದು ಒಂದು ದಾರಿ ಆಗುತ್ತೆ, ಆಯ್ತಾ? ಸೊ ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ, ಎಲ್ಲ ಇದೆ. ಸ್ವಲ್ಪ ಕೇಳಿಸ್ಕೊಳ್ಳಿ, ಆಯ್ತಾ? ಯಾರು 5ನೇ ಕ್ಲಾಸು ಮತ್ತೆ 8ನೇ ತರಗತಿಯಲ್ಲಿ ಹೋಗ್ತಿದಾರೋ ಅವ್ರಿಗೆ ನವೋದಯ ಎಕ್ಸಾಮ್ಗೆ ಪ್ಲಸ್ ಮೊರಾರ್ಜಿ ದೇಸಾಯಿ ಮತ್ತೆ ಆದರ್ಶ ಎಕ್ಸಾಮ್ ಅಂತ ಇದೆ. ಇದು ಫ್ರೀ ಎಜುಕೇಶನ್ ಕೊಡ್ತೀವಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ. ಮತ್ತೆ ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ನವೋದಯ ಎಕ್ಸಾಮ್ ಅಂತ ಇದೆ. ಇದಕ್ಕೆ ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಫ್ರೀಯಾಗಿ ಕೋಚಿಂಗ್ ಕ್ಲಾಸಸ್ ಕೊಡ್ತೀನಿ, ಆಯ್ತಾ?
ಈ ದಿನ ಅತ್ತಿಬೆಲೆಯಲ್ಲಿ ಶಿಡ್ಲಬಸಪ್ಪ ನಂಜಮ್ಮನಿ ಕಲ್ಯಾಣ ಮಂಟಪದಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ನೋಟ್ ಪುಸ್ತಕ ಮತ್ತು ತಟ್ಟೆ ಮತ್ತು ಸಾಮಗ್ರಿಗಳು ಎಲ್ಲವನ್ನು ಒದಗಿ ಇವತ್ತು ಕಾರ್ಯಕ್ರಮದಲ್ಲಿ ಕೊಟ್ಟಿದ್ದೀರಿ. ಈ ಕಾರ್ಯಕ್ರಮ ಕೊಟ್ಟಿರೋ ಉದ್ದೇಶ ಅಂತ ಹೇಳಿದ್ರೆ, ನಮ್ಮ ತಂದೆ ಚಿನ್ನಪ್ಪ, ನಮ್ಮ ತಾಯಿ ಮುನಿಯಲ್ಲಮ್ಮ ಇವರ ಒಂದು ಸವಿನೆನಪಿಗಾಗಿ ಈ ದಿನ ಶಾಲಾ ಮಕ್ಕಳು, ಯಾಕಂದರೆ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥವ್ರು ಎಲ್ಲರೂ ತಮ್ಮ ನಾನು ಬಂದಂಗೆ ಬಡ ಕುಟುಂಬದಲ್ಲಿ ಬಂದಿರ್ತಾರೆ. ಹಾಗಾಗಿ ಅವರೆಲ್ರಿಗೂ ಒಂದು ಪ್ರೇರಣೆ ಆಗಲಿ, ತಂದೆ ತಾಯಿನ ಪ್ರೀತಿಸೋದ್ರ ಮುಖಾಂತರ, ತಂದೆ ತಾಯಿಗೆ ಗೌರವ ಕೊಡೋದ್ರ ಮುಖಾಂತರ, ತಂದೆ ತಾಯಿ ಸತ್ತ ಮೇಲೆ ಅವ್ರು ತಿರ್ಸ್ಕೊಡ್ಸೋದು ಬೇಡ, ಅವ್ರ ಸವಿ ನೆನಪಿಗಾಗಿ ಪ್ರತಿಯೊಂದು ಒಂದು ಕಾಲ ಹಂತದಲ್ಲೂ ಒಂದೊಂದು ಉಪಯೋಗ, ಒಂದು ಸೇವಾ ಮನೋಭಾವನ ಬೆಳೆಸ್ಕೊಂಡು ನಾವು ಅವರ ಒಂದು ನೆನಪಿನಲ್ಲಿ ಹೋಗ್ಬೇಕಂತ ಹೇಳ್ಬಿಟ್ಟು ಇವತ್ತು ತೀರ್ಮಾನ ತಗೊಂಡಿದ್ರಿ. ಹಾಗಾಗಿ ಇವತ್ತು ಒಳ್ಳೆ ತುಂಬ ಚೆನ್ನಾಗಿ ಕಾರ್ಯಕ್ರಮ ಆಯಿತು. ಇವತ್ತು ಹಿರಿಯರು ಎನ್ ಬಸವರಾಜರವರು, ಪಟಾಪಟ್ ನಾಗರಾಜನವರು, ಮತ್ತು ಮಂಜುನಾಥ್ ದೇವಣ್ಣವರು, ಮತ್ತು ಸರ್ಕಾರಿ ಆಸ್ಪತ್ರೆ ನಿರ್ಮಲಾ ಮೇಡಮ್ನವರು ಡಾಕ್ಟ್ರು, ಮತ್ತು ಅತ್ತಿಬೆಲೆ ವೃತ್ತ ನಿರೀಕ್ಷಕರು ಆಗಿರ್ತಕ್ಕಂಥ ರಾಘವ್ ಗೌಡರು, ಅನೇಕ ನಾಯಕರು ಎಲ್ಲರೂ ಬಂದು ಇವತ್ತು ಒಳ್ಳೆ ಮಾದರಿಯಾಗಿ ಮಾಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಾಗಿ ಮಾಡೋಣ. ಅತ್ತಿಬೆಲೆಯಲ್ಲಿ ಎಲ್ಲರೂ ಸಹೋದರತೆಯಿಂದ ಸೌಮತ್ಯದಿಂದ ಕೂಡಿ ಬಾಳಿ 8th 9th 10th ಸ್ಟೂಡೆಂಟ್ಗೆ ಉಚಿತವಾಗಿ ನಾವು ಟ್ಯೂಷನ್ನು ಮಾಡೋಣ. ಮುಂದಿನ ದಿನಗಳಲ್ಲಿ ಈ ಶಿಕ್ಷಣವೇ ನಮಗೆ ಮಾರ್ಗ.
ಶಿಕ್ಷಣ ವಿದ್ಯೆ ಅಂತ ಹೇಳಿದ್ರೆ ಹುಲಿನ ಹಾಲು ಇದ್ದಂಗೆ. ಹಾಲು ಗರ್ಜಿಸಿದರೆ ಪ್ರತಿಯೊಂದು ವಿದ್ಯೆ ಗರ್ಜಿಸಿದಂಗೆ ಅಂತ ಹೇಳ್ಬಿಟ್ಟು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ವಿದ್ಯೆಗೆ ಒತ್ತು ಕೊಡೋಣ ಅಂತೇಳಿ ಇವತ್ತು ನಮ್ಮ ತಂದೆ ತಾಯಿಯವರ ಒಂದು ನೆನಪಿಗಾಗಿ ಇವತ್ತು ನಮ್ಮ ಕುಟುಂಬದಲ್ಲೆಲ್ಲರೂ, ನಮ್ಮ ಕರಡೆ ಪಿಳ್ಳಪ್ಪವರಾಗಲಿ, ನಮ್ಮ ಸೋಮಿಯವರಾಗಲಿ, ನಮ್ಮ ಸಿ ಮುನಿಯಪ್ಪ ಚೆಕ್ಪೋಸ್ಟ್ ಅವರಾಗಲಿ, ರಾಜಣ್ಣವರಾಗಲಿ ಮತ್ತು ನಾಗರಾಜ್ ಅವರು, ನಾವು ಸೇರಿ ಒಗ್ಗಟ್ಟಾಗಿ ಇವತ್ತು ಏನು ನಮ್ಮ ಅಣ್ಣ ಮಕ್ಕಳು ಮತ್ತು ನಮ್ಮ ತಾಯಿ ತಂದೆಯವರ ಮೊಮ್ಮಕ್ಕಳು ಮಕ್ಕಳೆಲ್ಲ ಸೇರಿ ಇವತ್ತು ಒಂದು ಊಟದ ವ್ಯವಸ್ಥೆ ಮಾಡಿ ಒಂದು ಪುಸ್ತಕ ಮತ್ತು ನೋಟ್ ಪುಸ್ತಕ ಮತ್ತು ವಾಲಿಬಾಲು ಮತ್ತು 10ನೇ ತರಗತಿಯಲ್ಲಿ ಉತ್ತೀರ್ಣ ಆಗಿರ್ತಕ್ಕಂಥವ್ರಿಗೆ ಪ್ರೋತ್ಸಾಹಧನ ನೀಡಿ ಗೌರವಿಸ್ತಕ್ಕಂಥ ಕೆಲಸ ಮಾಡಿದಿರಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನಾಗಿ ಮಾಡೋಣ, ಈ ಒಂದು ಸಮಾಜಕ್ಕೆ ಒಂದು ಮಾರ್ಗದರ್ಶನ, ಒಂದು ಪ್ರೇರಣೆ ಒಂದು ನೀಡೋಣ ಅಂತೇಳಿ ಇವತ್ತು ಒಂದು ಸಂದೇಶವನ್ನು ಮಾಡಿ ಇವತ್ತು ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ರಿ.
ಸುಮಾರು ಎಷ್ಟು ಸ್ಕೂಲ್ ಹುಡುಗರಿಗೆ ಕೊಟ್ಟಿದ್ದೀರಿ ಸರ್ ನೀವು?
1200 ಮಕ್ಕಳಿಗೆ.
ಏನೇನು ಕೊಟ್ಟಿದ್ದೀರಿ ಸರ್?
ಬುಕ್ಸು ಮತ್ತು ಪೆನ್ನು ಮತ್ತು ಮಕ್ಕಳ ಪೆನ್ಸಿಲು ಮತ್ತು ಡ್ರಾಯಿಂಗ್ ಬುಕ್ಕು ಎಲ್ಲವನ್ನು ನೀಡಿದ್ದೀರಿ.
ಮಕ್ಕಳಿಗೆ 1500 ಮಕ್ಕಳಿಗೆ ಊಟ ಎಲ್ಲ?
ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೀರಿ.
ಎಲ್ಲ ವ್ಯವಸ್ಥೆ ಮಾಡಿದ್ದೀರಿ.
ನಮ್ಮ ತಂದೆ ತಾಯಿ ನೆನಪಿಗಾಗಿ.
ನಿಮ್ಮ ತಂದೆ ತಾಯಿ ಹೆಸರು ಚೆನ್ನಾಗಿರ್ಬೇಕು ಅಂತ.
ಏನು ಇವತ್ತಿನ ದಿನ ಡಾಕ್ಟರ್ BR Ambedkar Yuvasene Attibele ವತಿಯಿಂದ ಮುನ್ರಾಜಣ್ಣವರ ನೇತೃತ್ವದಲ್ಲಿ ನಮ್ಮ ತಾತ ಅಜ್ಜಿ ಮುನಿಯಲ್ಲಮ್ಮ ಹಾಗೂ ಚಿನ್ನಪ್ಪನವರ ನೆನಪಿಗೋಸ್ಕರ ಅತ್ತಿಬೆಲೆ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಲ ಮಕ್ಕಳಿಗೆ ಅನ್ನದಾಸೋಹ, ಅದೇ ರೀತಿ ಅವರಿಗೆ ಶಾಲಾ ಕಲಿಕಾ ಸಾಮಗ್ರಿಗಳು, ಕ್ರೀಡಾ ಸಾಮಗ್ರಿಗಳನ್ನು ವಿತರಣೆ ಮಾಡಿ ಅವರ ನೆನಪಿಗೋಸ್ಕರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಇಂಥ ಕಾರ್ಯಕ್ರಮಗಳು ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚೆಚ್ಚು ನಡೀಲಿ, ಇನ್ನೂ ಹೆಚ್ಚಿನ ಶಾಲಾ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆ.